ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬನ್ನಿ ಭಾಗ್ಯಲಕ್ಷ್ಮಿ ನಾಳೆಯ ಸಂಚಿಕೆ ಏನಾಗಿದೆ ನೋಡ್ಕೊಂಬರೋಣ. ಈ ಕಡೆ ತಾಂಡವು ನಿಂತ್ಕೊಂಡು ನೋಡ್ತಾ ಇರ್ತಾನೆ ಒಂದು ಗಿಡದ ಪಕ್ಕದಲ್ಲಿ. ಆಗ ಕಿಶನ್ ಪೂಜಾ ಕೈ ಹಿಡ್ಕೊಂಡು, ಸಾರಿ ಪೂಜಾ, ದಯವಿಟ್ಟು ಕ್ಷಮಿಸು, ನನ್ನ ಹತ್ರ ಹೇಳ್ಬಾರ್ದಾಗಿತ್ತು ನಾನು ನಿನಗೆ, ಇದನ್ನೆಲ್ಲ ಮನಸ್ಸಲ್ಲಿ ಏನು ಇಟ್ಕೊಳಕ್ಕೆ ಹೋಗಬೇಡ, ನೀನು ಮತ್ತೆ ನಮ್ಮ ಜೊತೆ ಫ್ರೆಂಡ್ಲಿಯಾಗಿ ಇರ್ಬೋದಲ್ವಾ ಅಂತೇಳಿ ಕೇಳ್ಕೊಬೇಕಾದ್ರೆ ಈ ಕಡೆ ಅವನು ತಾಂಡವು, ಪರವಾಗಿಲ್ವೇ ಈ ಪೂಜಾ ಪಾರ್ಕಲ್ಲೆಲ್ಲ ಕೈ ಹಿಡ್ಕೊಂಡು ಓಡಾಡೋಷ್ಟು ಬೆಳೆದ್ಬಿಟ್ಟಿದ್ದಾಳೆ, ಅವಳು ಏನೇ ಯಾವಾಗಲೂ ಕೊಚ್ಕೊತಾನೆ ಇದ್ಲು ನನ್ನ ತಂಗಿ ಹಾಗೆ ಹಿಂಗೆ ಅಂತ, ಈಗ ನೋಡು ಇವಳು ಅವತಾರನ ಏನು ಮಾಡ್ಕೊಂಡು ನಿಂತಿದ್ದಾಳೆ, ಇದಕ್ಕೆಲ್ಲ ಏನಾದರೂ ಒಂದು ಮಾಡಬೇಕಲ್ಲ, ಇದೇ ನಂಗೆ ಒಳ್ಳೆ ಚಾನ್ಸು ಈ ಬಾಗಿನಿಗೆ ಆಮೇಲೆ ಸೇಡು ತೀರಿಸ್ಕೊಳ್ಳೋದಕ್ಕೆ ಅಂತೇಳಿ ಅಲ್ಲಿ ಪಕ್ಕದಲ್ಲಿ ಒಂದು ಫೋನ್ ನಂಬರ್ ಕಾಣಿಸುತ್ತೆ ಅವನಿಗೆ ಅಲ್ಲಿ. ಅದು ನೋಡಿಬಿಟ್ಟು ಒಂದು ನಿಮಿಷ ಅಂತ ಹೋಗಿ ಅವ್ರಿಗೆಲ್ಲ ಹೋಗಿ ಕಂಪ್ಲೇಂಟ್ ಕೊಟ್ಬಿಟ್ಟು ಬರ್ತಾನೆ ಅವನು. ಅವನು ಬಂದ ತಕ್ಷಣ ಅವರೆಲ್ಲ ಹಿರಿಯರೆಲ್ಲ ಬಂದ್ಬಿಟ್ಟು, ಏಯ್ ಏನ್ರಿ ನಿಮ್ಮದು ಇಲ್ಲಿ ನಿಂತ್ಕೊಂಡಲ್ಲಿ ಇದೇನು ಮಾಡ್ತಿದ್ದೀರಾ ಅಂತೇಳಿ ರೇಗ್ತಾರೆ. ಆಗ ಅವರೆಲ್ಲ ಮುಖ ಮುಖ ನೋಡಿಕೊಂಡು, ಏನೂ ಇಲ್ವಲ್ಲ ಸರ್, ನಾವು ಜಸ್ಟ್ ಮಾತಾಡ್ತಾ ಇದ್ದೀವಿ ಅಷ್ಟೇ ಅಂತ ಹೇಳಿದ ತಕ್ಷಣ ಗೊತ್ತಾಗ್ತಾ ಇದೆ ನಿಮ್ಮ ಅವತಾರಗಳೆಲ್ಲ ಮಾತಾಡ್ತಿರೋದೆಲ್ಲ, ಕೈ ಕೈ ಹಿಡ್ಕೊಂಡು ಪಾರ್ಕಲ್ಲೆಲ್ಲ ಓಡಾಡ್ತಾ ಇದ್ದೀರಾ, ಇದು ಎಂಥ ಜಾಗ ಅಂತ ನಿಮ್ಗೇನಾದರೂ ಗೊತ್ತಿದೆಯಾ? ಈ ಪಾರ್ಕಲ್ಲೆಲ್ಲ ಹಿಂಗೆಲ್ಲ ಬಂದೆಲ್ಲ ಈ ಥರ ಮಾಡ್ತಾರಾ? ಇದು ಪಾರ್ಕ್ ಅನ್ನೋದು ಏನಕ್ಕೆ ಇರೋದು ಹೇಳಿ? ದೊಡ್ಡವರು ವಯಸ್ಸಾಗಿರೋರು ಬಂದು ವಿಶ್ರಾಂತಿ ತಗೊಳ್ಳಿ ಅಥವಾ ಮಕ್ಕಳೆಲ್ಲ ಆಟ ಆಡಲಿ ಅಂತ ಜಾಗ ಇದು, ಅಂಥದ್ರಲ್ಲಿ ನೀವು ಇಲ್ಲೆಲ್ಲ ಬಂದು ಈ ಥರ ಅಸಭ್ಯವಾಗಿ ನಡ್ಕೊಂಡ್ರೆ ಹೇಗೆ ಅಂತೇಳಿ ಎಲ್ಲ ಬೈತಿರ್ತಾರೆ. ಇಲ್ಲ ಸರ್, ತಪ್ಪಾಗಿ ತಿಳ್ಕೊಂಡಿದ್ದಾರೆ ನಮ್ಮ ಬಗ್ಗೆ, ನಾವು ಆ ಥರದವರಲ್ಲ, ನಾವು ಒಳ್ಳೆ ಫ್ರೆಂಡ್ಸು ಅಂತೆಲ್ಲ ಹೇಳಿದ ತಕ್ಷಣ ಗೊತ್ತಾಗುತ್ತೆ ನಿಮ್ಮ ಫ್ರೆಂಡ್ಶಿಪ್ ಎಲ್ಲಿವರೆಗೂ ಬಂದಿದೆ ಅಂತ ಅಂತೇಳಿ ಹೇಳಿದ ತಕ್ಷಣ ನಿಮ್ಮನ್ನೆಲ್ಲ ಸುಮ್ಮನೆ ಹಾಗೆ ಬಿಟ್ಬಿಟ್ಟು ಕಳಿಸಲ್ಲ, ತಾಳಿ ಕಟ್ಸೆ ಹೊರಗಡೆ ಕಳಿಸೋದು ಅಂತ ಹೇಳಿದ ತಕ್ಷಣ ಇಬ್ರಿಗೂ ಶಾಕ್ ಆಗುತ್ತೆ. ಏನೋ ತಾಳಿ ಕಟ್ಸ್ತೀರಾ ಅಂತ ಹೇಳಿದ ತಕ್ಷಣ ಹೌದು ಅಂತೇಳಿ ತಾಳಿ ಆಚೆ ಕಡೆ ತೆಗೆದು ಒಬ್ಬರು ತೋರಿಸ್ತಾರೆ. ಆಗ ಇಬ್ರಿಗೂ ಶಾಕ್ ಆಗುತ್ತೆ ಅದನ್ನ ನೋಡಿಬಿಟ್ಟು. ಇಲ್ಲ ಸರ್, ನಾವು ಆ ಥರ ಎಲ್ಲ ಏನೂ ಮಾಡಿಲ್ಲ ಅಂತ ಯಾರು ಎಷ್ಟು ಹೇಳಿದ್ರು ಕೇಳಲ್ಲ ಅವರು. ಈಗೇನು ತಾಳಿ ಕಟ್ತೀವೋ ಅಥವಾ ಇನ್ನೊಂದಷ್ಟು ಜನ ಕರೆಸ್ಬೇಕಾ ಅಂತೇಳಿ ಕಿಶನ್ಗೆ ಅವರು ಒಬ್ಬರು ಒಂದು ತಾತ ಆವಾಜ್ ಆಗ್ತಾ ಇರ್ತಾರೆ. ಈ ಕಡೆ ಅವರು ತಾಂಡವು ಫೋನ್ ಮಾಡಿಬಿಟ್ಟು ಹನಿಗೆ ಹೇಳ್ಬೇಕಲ್ಲ ಈ ವಿಷಯ ಹೇಗಾದರೂ ಮಾಡಿ, ಅವಳು ತುಂಬಾ ಖುಷಿ ಪಡ್ತಾಳೆ ಅಂತೇಳಿ ಅವಳು ಶ್ರೇಷ್ಠಂಗೆ ಕಾಲ್ ಮಾಡ್ತಾನೆ. ಮಾಡಿಬಿಟ್ಟು ಅವಳು ತಾಂಡವ್ ಏನು ತಾಂಡವ್ ಇಷ್ಟೊಂದು ಖುಷಿಯಾಗಿದೆಯಾ, ಏನಾಯಿತು, ಬೆಳಿಗ್ಗೆ ನೋಡಿದ್ರೆ ಅಷ್ಟೊಂದು ಬೇಜಾರು ಮಾಡಿಕೊಂಡು ತಲೆನೋವು ಅಂತೆಲ್ಲ ಹೋಗಿದ್ಯಲ್ಲ ಅಂತೇಳಿ ಶ್ರೇಷ್ಠ ಹೇಳ್ತಾಳೆ. ಇಲ್ಲ ಹನಿ, ಏನು ಹೇಳ್ತೀನಿ ಕೇಳು, ಇಲ್ಲಿ ನನಗೊಂದು ಒಳ್ಳೆ ಕಂಟೆಂಟ್ ಸಿಕ್ಕಿದೆ, ಆ ಬಾಗಿನ ಮೇಲೆ ಎಮ್ಮೆ ಮೇಲೆ ಯಾವಾಗಲೂ ನಾನು ಸೇಡು ತೀರಿಸ್ಕೋಬೇಕು, ನನಗೆ ಅವಕಾಶ ಬೇಕು ಅಂತ ತುಂಬ ತಲೆ ಕೆಡಿಸ್ಕೊಂಡು ನಿದ್ದೆ ಇಲ್ಲದೆ ಒದ್ದಾಡ್ತಿದ್ನಲ್ಲ, ಈಗ ಅವಳ ತಂಗಿ ನನಗೆ ಅವಕಾಶ ಮಾಡಿಕೊಟ್ಟಿದ್ದಾಳೆ, ಅವಳು ಪಾರ್ಕಲ್ಲಿ ಯಾವನ ಜೊತೆನೋ ಓಡಾಡ್ತಿರೋದು ನೋಡಿದೆ ನಾನು ಇವಾಗ, ಅದಕ್ಕೆ ನಾನು ಈ ಥರ ಪ್ಲ್ಯಾನ್ ಮಾಡಿ ಅವರೆಲ್ಲ ಕರೆಸಿದ್ದೀನಿ ಅಂತೇಳಿ ಅವನು ಹೇಳ್ತಿರ್ತಾನೆ. ವಾವ್ ತಾಂಡವ್, ಎಷ್ಟು ಒಳ್ಳೆ ಕೆಲಸ ಮಾಡಿದ್ಯಾ ನೀನು, ನಿನಗೆ ಖುಷಿ ಆಯ್ತಲ್ವಾ ಇವಾಗ, ಆ ಎಮ್ಮೆ ಭಾಗ್ಯ ಮತ್ತೆ ನಿನ್ನ ತಂಟೆಗೆ ಯಾವತ್ತೂ ಬರಬಾರ್ದು, ಅವಳು ತಲೆ ಎತ್ಕೊಂಡು ಓಡಾಡಬಾರ್ದು, ಆ ಥರ ಮಾಡು ಅವಳಿಗೆ, ಇದೇ ವಿಷಯ ಇಟ್ಕೊಂಡು ನೀನು ಅವಳಿಗೆ ಹೇಳಿದ್ಯಾ ಅಂತೇಳಿ ಕೇಳಿದ ತಕ್ಷಣ ಇನ್ನೂ ಹೇಳಿಲ್ಲ ಶ್ರೇಷ್ಠ ಅಂದ ತಕ್ಷಣ, ಅಯ್ಯೋ ಫಸ್ಟ್ ನೀನು ಅವಳಿಗೆ ಫೋನ್ ಮಾಡು ಅಂತೇಳಿ ಹೇಳಿದ ತಕ್ಷಣ, ಓಕೆ ಶ್ರೇಷ್ಠ ನಾನು ಬಂದು ಸಂಜೆ ಸಿಗ್ತೀನಿ, ಇದೇ ಖುಷಿ ನಾವೆಲ್ಲ ಪಾರ್ಟಿ ಮಾಡೋಣ ಅಂತೇಳಿ ಅವನು ಹೇಳ್ಕೋತಾನೆ ಶ್ರೇಷ್ಠನ ಹತ್ರ. ಸರಿ, ಅಷ್ಟರಲ್ಲಿ ಫೋನ್ ಕಟ್ ಮಾಡಿಬಿಟ್ಟು ಬಾಗಿನ ಫೋನ್ ಮಾಡ್ತಾನೆ.
ಈ ಕಡೆ ಭಾಗ್ಯ ಮದುವೆಗೆಲ್ಲ ಖರ್ಚು ಎಷ್ಟಾಗುತ್ತೆ, ಹೇಗೆ ಮಾಡಬೇಕು ಅಂತೇಳಿ ಮನೆ ಹತ್ರ ಕುತ್ಕೊಂಡು ಮಾತಾಡ್ತಿರ್ತಾಳೆ. ಆಗ ಮದುವೆ ಕೆಲಸಕ್ಕೆಲ್ಲ ಬಿಟ್ಟೋಗಿರೋ ವಿಷಯ ಅಲ್ಲ ಕುಸುಮ ಹೇಳ್ತಾರೆ, ಅಲ್ಲ ಒಬ್ಬಳೇ ಯಾಕೆ ಇಷ್ಟೊಂದು ಕಷ್ಟಪಡ್ತಾ ಇದೀಯಾ, ನಿನ್ನ ತಂಗಿರೋ ಸ್ವಲ್ಪ ದುಡ್ಡು ತಗೋ ಅಂತೇಳಿ ಹೇಳಿರ್ತಾಳೆ. ಅದಕ್ಕೆ ಇವಳು ಕೆಲಸ ಬಿಟ್ಬಿಟ್ಟಿದ್ದೀನಿ ಅಂತ ಆಲ್ರೆಡಿ ಇವಳು ಫೋನ್ ಮಾಡಿ ಆ ಭಾಗ್ಯನಿಗೆ ಹೇಳಿರ್ತಾಳೆ ಪೂಜಾ. ಅದಕ್ಕೆ ಅದು ನೆನಪು ಮಾಡಿಕೊಂಡು ಸರಿ ಈಗ ಅತ್ತೆ ಏನು ಹೇಳೋದೇನು ಬೇಡ, ಇಲ್ಲ ಅತ್ತೆ ನಾನೇ ನೋಡ್ಕೋತೀನಿ ಬಿಡಿ ಖರ್ಚುಗಳೆಲ್ಲ ಅಂತ ಹೇಳಿ ಹೇಳಿರ್ತಾಳೆ. ಸರಿ ನಾನೀಗ ಹೊರಡ್ತೀನಿ ಅತ್ತೆ, ಕ್ಯಾಂಟೀನಲ್ಲಿ ಸ್ವಲ್ಪ ಕೆಲಸ ಇದೆ, ನಾನು ಸಂಜೆ ಬೇಗ ಬರ್ತೀನಿ ಅಂತೇಳಿ ಅವಳು ಹೊರಟಿರ್ತಾಳೆ. ಅಷ್ಟರಲ್ಲಿ ಅವನು ತಾಂಡವ್ ಫೋನ್ ಮಾಡಿಬಿಟ್ಟು, ಫೋನ್ ಮಾಡಿದ ತಕ್ಷಣ ಇವಳಿಗೆ ಇವ್ರು ಯಾಕೆ ಫೋನ್ ಮಾಡ್ತಿದ್ದಾರೆ, ಮತ್ತೆ ಇನ್ನೇನು ತಲೆನೋವು ತೊಗೊಂಬರ್ತಾರೋ ಏನು ಕತೆನೋ ಅಂತೇಳಿ ಅಂದ್ಕೊಂಡು ಫೋನ್ ರಿಸೀವ್ ಮಾಡ್ತಾಳೆ. ಮಾಡಿದ ತಕ್ಷಣ ಎಮ್ಮೆ ಭಾಗ್ಯ ಎಲ್ಲಿದೆಯಾ ಅಂತೇಳಿ ಕೇಳಿದ ತಕ್ಷಣ ಅದೆಲ್ಲ ನಿಮಗೆ ಯಾಕೆ ಹೇಳಿ ಅಂತೇಳಿ ಹೇಳ್ತಾಳೆ. ಅಲ್ಲ ನಿನಗೊಂದು ಬ್ರೇಕಿಂಗ್ ನ್ಯೂಸ್ ಕೊಡಬೇಕು ಅಂತ ಕಾಲ್ ಮಾಡಿದ್ದೀನಿ, ಯಾವುದು ಗೊತ್ತಾ, ನಿನ್ನ ತಂಗಿ ವಿಚಾರ. ನನ್ನ ತಂಗಿ ವಿಚಾರನ ಏನದು ಅಂತೇಳಿ ಕೇಳ್ತಾಳೆ. ನೀನೇನೋ ಅವತ್ತು ದೊಡ್ಡದಾಗಿ ಬಿಲ್ಡಪ್ ಕೊಡ್ತಾ ಇದ್ದೆ, ನನ್ನ ತಂಗಿಗೆ ಅಂತ ಗಂಡಿರಬೇಕು, ಅವ್ನು ಹಂಗೆ ನೋಡ್ಕೋಬೇಕು ಹಿಂಗೆ ನೋಡ್ಕೋಬೇಕು, ಹಾಂ ಸಂಪಾದನೆ ಹಿಂಗಿರಬೇಕು ಅಂತ ಅವತ್ತೇನೋ ಮದುವೆ ಮಾತುಕತೆಗೆ ಬಂದಾಗ ಅಷ್ಟೊಂದು ಬಿಲ್ಡಪ್ ಕೊಟ್ಟು ಎಲ್ಲ ನಾನೇ ನಿಂತ್ಕೊಂಡು ಮಾಡಿಬಿಡ್ತೀನಿ ಅಂತೆಲ್ಲ ಏನೇನೋ ಹೇಳ್ತಾ ಇದ್ದಲ್ಲ, ಅದಕ್ಕೆ ಆ ವಿಷಯ ಹೇಳೋಕ್ಕೆ ಫೋನ್ ಮಾಡಿದ್ದೀನಿ ಇವಾಗ ಅಂದ ತಕ್ಷಣ, ನೋಡಿ ಸುತ್ತಿ ಬಳಸಿ ಎಲ್ಲ ಮಾತಾಡಬೇಡಿ, ಏನೇ ಇದ್ರೂ ನೇರವಾಗಿ ಮಾತಾಡಿ ಅಂತೇಳಿ ಹೇಳ್ತಾಳೆ. ಅಲ್ಲ ನಿನ್ನ ತಂಗಿ ಇವಾಗ ಎಷ್ಟು ಮುಂದುವರೆದಿದ್ದಾಳೆ ಅಂದರೆ ನೀನು ಹುಡುಗನ ಕಷ್ಟಪಟ್ಟು ಹುಡ್ಕೋದೇ ಬೇಡ, ಅವಳೇ ಹುಡ್ಕೊಂಬಿಟ್ಟಿದ್ದಾಳೆ ಆಲ್ರೆಡಿ ಅಂತ ಹೇಳಿ ಹೇಳ್ತಾನೆ. ಹುಡ್ಕೊಂಬಿಡ್ತಿದ್ದೆ ನನ್ನ ತಂಗಿ ಆ ಥರದವಳಲ್ಲ, ನೀವು ಸರಿಯಾಗಿ ಮಾತಾಡಿ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೇನಂತೆ ಭಾಗ್ಯ, ನನ್ನ ಕಣ್ಣಾರೆ ನೋಡಿದ್ನೇ ಹೇಳ್ತಾ ಇದ್ದೀನಿ, ನಿನ್ನ ತಂಗಿ ಪಾರ್ಕಲ್ಲಿ ಒಬ್ಬನ ಜೊತೆ ಕೈ ಕೈ ಹಿಡ್ಕೊಂಡು ತಿರುಗಾಡ್ತಿದ್ದಾಳೆ ಇಲ್ಲಿ ಅಂತ ಹೇಳಿದ ತಕ್ಷಣ ಇವಳಿಗೆ ಶಾಕ್ ಆಗುತ್ತೆ. ಹೌದಾ, ನನ್ನ ತಂಗಿ ಆ ಥರ ಎಲ್ಲ ಮಾಡಲ್ವಲ್ಲ ಅಂತೇಳಿ ಹೇಳಿದ ತಕ್ಷಣ, ನೋಡು ಬಾಯ್ಲಿ ಈಗ ಅವಳದು ಮದುವೆ ಕೂಡ ಆಗೋಗಿದೆ ಅಂತ ಹೇಳಿ ಹೇಳಿದ ತಕ್ಷಣ, ಹೌದಾ ಮದುವೆನಾ ಅಂಥೇಳಿ ಹೇಳ್ಬಿಟ್ಟು ಕಟ್ ಮಾಡಿಬಿಟ್ಟು ಶಾಕ್ ಆಗಿ ಅಲ್ಲಿಗೆ ಪಾರ್ಕ್ ಹತ್ರ ಓಡಿ ಬರ್ತಾಳೆ. ಅವಳು ಅಲ್ಲಿಗೆ ಬರೋಷ್ಟರಲ್ಲಿ ಈ ಕಡೆ ಪೂಜಂಗೆ ಮತ್ತು ಕಿಶನ್ಗೆ ಮದುವೆನೇ ಆಗೋಗಿರುತ್ತೆ. ಅದು ನೋಡ್ಬಿಟ್ಟು ಅವಳು ಜೋರಾಗಿ ನಿಂತ್ಕೊಂಡು ಕಿರ್ಚ್ತಾಳೆ. ಅವಳು ಪೂಜಾ ಅಂತ ಕಿರಿಚಿದ ತಕ್ಷಣ ಇವಳಿಗೆ ವಾಯ್ಸ್ ಕೇಳ್ಬಿಟ್ಟು ತುಂಬಾ ಭಯ ಪಟ್ಕೊಂಡ್ಬಿಡ್ತಾಳೆ ಪೂಜಾ. ಅಕ್ಕ ಅಂತ ಹೇಳೋಷ್ಟರಲ್ಲಿ, ಏನೇ ಪೂಜಾ ಎಂಥ ಕೆಲಸ ಮಾಡಿದೆ ನೀನು, ನಾನು ನಿನ್ನ ತಂಗಿ ಅಂತ ನನ್ನ ಮೇಲೆ ಎಷ್ಟು ನಂಬಿಕೆ ಇಟ್ಕೊಂಡು ನೀನು ಹೇಳಿದ್ದು ಹುಡುಗನ ತಾಲಿ ಕಟ್ಸ್ಕೊತೀನಿ ಅಂತ ಅವತ್ತು ನನಗೆ ಮಾತು ಕೊಟ್ಟಿದ್ದೆ, ನೋಡ್ರಿ ಈ ಥರ ಕೆಲಸ ಎಲ್ಲ ಮಾಡಿಬಿಟ್ಟಿದೀಯಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಅಕ್ಕ ಅದು ಆ ಥರ ಅಲ್ಲ ಅಂತ ಹೇಳಿದ ತಕ್ಷಣ, ಬನ್ನಿ ಬಾ ನೀನೇ ನಿಮ್ಮ ಅವ್ರ ಅಕ್ಕ, ಬಾಮ್ಮ ನೋಡು ನಿನ್ನ ತಂಗಿ ಇಲ್ಲಿ ನಿಂತ್ಕೊ ಓಡಾಡ್ತಿದ್ಲು, ಅದಕ್ಕೆ ನಾವೇ ತಾಳಿ ಕಟ್ಸಿದ್ದೀವಿ, ಇವಾಗ ನಿನಗೆ ಮದುವೆನೂ ಆಗೋಯ್ತು ಇವಳ್ದು ಅಂತೇಳಿ ಅಲ್ಲಿ ಪಕ್ಕದಲ್ಲಿರೋರೆಲ್ಲ ಮಾತಾಡ್ತಿರ್ತಾರೆ. ಆಗ ಎಂಥ ಕೆಲಸ ಮಾಡಿದೆ ಪೂಜಾ ನೀನು, ಈಗ ನಮ್ಮ ಮನೆಗೆ ಹೇಗೆ ಹೋಗಿ ತಲೆ ಎತ್ಕೊ ಓಡಾಡೋದು ಹೇಳು, ನಿನಗೆ ಗೊತ್ತು ನಾವೆಲ್ಲ ಎಷ್ಟು ನಿನ್ನ ಬಗ್ಗೆ ಎಂಥ ಹುಡುಗನ ಹುಡ್ಕೊಡ್ಬೇಕು ಹೇಗೆ ಅಂತೆಲ್ಲ ನಾವು ಯೋಚನೆ ಮಾಡ್ತಾಯಿದ್ವಿ, ನೀ ಈ ಥರ ಮಾಡ್ತೀಯ ನಾನು ಖಂಡಿತ ಅಂದ್ಕೊಂಡಿರಲಿಲ್ಲ ಅಂತೇಳಿ ಅವಳಿಗೆ ತುಂಬಾ ಬೇಜಾರು ಮಾಡ್ಕೋತಾಳೆ. Okay friends, thank you. Video ಇಷ್ಟ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್.